ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ಈ ವರಮಹಾಲಕ್ಷ್ಮಿಯ ಹಬ್ಬದ ಒಂದು ಶುಭಾಶಯ ಕಾರ್ಯಕ್ರಮ ಜೊತೆಗೆ tulasi kannada ಚಾನಲ್ನಿಂದ ಸಹಿತವಾಗಿ ತಮ್ಮೆಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ನಾವು ತಿಳಿಸ್ತಾ ಇದ್ದೇವೆ. ಎಕ್ಸ್ಪೆಷಲಿ ನಮ್ಮ ಸ್ವಾಹ ಸ್ಟೋರ್ ಕೆಳಗಡೆ ನಮ್ಮ ಡಿಸ್ಕ್ರಿಪ್ಷನ್ಸಲ್ಲಿರುತ್ತೆ. ಖಂಡಿತವಾಗಿ ಸ್ವಾಹ ಸ್ಟೋರಲ್ಲಿ ಸಿಗ್ತಕ್ಕಂಥ ಪೂಜಾ ಸಾಮಗ್ರಿಗಳು ಪ್ರತಿಯೊಂದು ಕೂಡ ಸ್ವಾಭಾವಿಕ ನೈಸರ್ಗಿಕವಾಗಿರ್ತಕ್ಕಂಥವು, ಖಂಡಿತ ಯೂಸ್ ಮಾಡಿ. ಮೆಲಗಿ ನಿಮಗೆ ವರಮಹಾಲಕ್ಷ್ಮಿ ಹಬ್ಬ ಅತ್ಯಂತ ಶುಭವನ್ನು ಕೊಡೋದ್ರಿಂದ ಈ ವಸ್ತುಗಳು ಸಹಿತವಾಗಿ ನಿಮ್ಮ ಒಂದು ಅಂದರೆ ಧ್ಯಾನವನ್ನು ದ್ವಿಗುಣಗೊಳಿಸ್ತಕ್ಕಂಥದ್ದಿರ್ತದೆ. ವರಮಹಾಲಕ್ಷ್ಮಿ ಅಂದರೆ ತಾವು ಬೇಡಿರ್ತಕ್ಕಂಥ ವರವನ್ನು ಕೊಡ್ತಕ್ಕಂಥದ್ದು ವರಮಹಾಲಕ್ಷ್ಮಿಯ ತತ್ವದ ಜೊತೆ ನಮ್ಮ ಸ್ವಾಹಾದವರು ಅದಕ್ಕೆ ಉಲ್ಬಣ ಆಗಲಿ ಅಂತಕ್ಕಂಥ ನೈಸರ್ಗಿಕವಾಗಿರ್ತಕ್ಕಂಥ ಪೂಜಾ ಸಾಮಗ್ರಿಗಳನ್ನು ಪ್ರೊವೈಡ್ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ತುಪ್ಪದ ಬತ್ತಿಗಳು ಅಖಂಡವಾಗಿ ಸಾಯಂಕಾಲದಿಂದ ಬೆಳಗಿನ ಜಾವದವರೆಗೂ ಹರಿತಕ್ಕಂಥ ತುಪ್ಪದ ದೀಪಗಳು ನಿಮಗೆ ಲಭ್ಯ ಇದೆ. ದೊಡ್ಡ ದೊಡ್ಡ ನಿಮಗೆ ಈ ಸಾಂಬ್ರಾಣಿ ಸಿಗ್ತಕ್ಕಂಥದ್ದು, ಅದರಲ್ಲೂ ಕೂಡ ವಿಶೇಷವಾಗಿ ಅವೆಲ್ಲ ನೈಸರ್ಗಿಕವಾಗಿರ್ತಕ್ಕಂಥ ರೆಸಿಡ್ಯೂ ಅಂತ ಕರೆದ್ವಿ. ಈ ಮರದ ರೆಸಿಡ್ಯೂಸ್ನ ಆದಷ್ಟು ಯೂಸ್ ಮಾಡಿ ಮಾಡಿರ್ತಕ್ಕಂಥವು. ಸೈನಸ್ಸು ಮತ್ತೊಂದು ಎಫೆಕ್ಟು, ಸೈಡ್ ಎಫೆಕ್ಟ್ಗಳು ಖಂಡಿತವಾಗಿರೋದಿಲ್ಲ. ಈವನ್ ನಿಮಗೆ 5 ಥರದ ಮಿಕ್ಸ್ ಆಗಿರ್ತಕ್ಕಂಥ ಎಣ್ಣೆಗಳು ನಮ್ಮ ಅಲ್ಲಿ ಸಿಗ್ತಕ್ಕಂಥದ್ದು ಇರ್ತದೆ. ವಿಶೇಷವಾಗಿರ್ತಕ್ಕಂಥದ್ದು ಖಂಡಿತ ಯೂಸ್ ಮಾಡಿ. It's so good product ಕೂಡ. ನೋಡಿ, ಇವತ್ತು ಯೂಶಲಿ ವರಮಹಾಲಕ್ಷ್ಮಿಯ ಹಬ್ಬದ ಒಂದು ಮುಹೂರ್ತವಾಗ ಜೊತೆಗೆ ವರಮಹಾಲಕ್ಷ್ಮಿ ಕಳಸವನ್ನು ಯಾವಾಗ ಸ್ಥಾಪನೆ ಮಾಡ್ಕೋಬೇಕಾಗುತ್ತೆ, ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದರೆ ವರಮಹಾಲಕ್ಷ್ಮಿನ ಯಾವ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ, ನಿಮ್ಮ ಇಷ್ಟಾರ್ಥಗಳು ಹೇಗೆ ಸಿದ್ಧಿ ಆಗ್ತಕ್ಕಂಥದ್ದಿರ್ತದೆ. ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬವನ್ನು ಕೆಲವೊಂದು ನಮ್ಮ ವರ್ಗದವರು ಈ ದಿನ ಮಾಡಿದ್ರೆ ಸಮಸ್ಯೆ ಬರುತ್ತೆ, ಅವ್ರಿಗೆ ಈ ದಟ್ಟ ದಾರಿದ್ರ ಬರ್ತಕ್ಕಂಥದ್ದು ಇರ್ತದೆ. ಇವೆಲ್ಲವನ್ನು ನಾವು ಕೇಳ್ತಾ ಇದ್ದೀವಿ. ಒಂದು ಜಸ್ಟ್ ನಿಮ್ಮಲ್ಲಿ ನಾನು ಡಿಸ್ಕಷನ್ಸ್ ಮಾಡ್ತೀನಿ. ಪೂಜೆ ಮಾಡದೆ ಸಮಸ್ಯೆಗಳನ್ನು ದೂರ ಮಾಡ್ತಕ್ಕಂಥದ್ದು ಆ ಮುಹೂರ್ತವಾಗ ಅಂಥದ್ದೇನಿಲ್ಲ ಇಲ್ಲಿ. ಆ್ಯಕ್ಚುಲಿ ನಾವು ಯಾವುದೇ ಆದಂಥ ಕಾರ್ಯಗಳನ್ನು ಮಾಡ್ಬೇಕಾದ್ರೆ, ಏಕಲೆ ಸಕಲ ಜಲಾಚರ ವಸ್ತುಗಳಲ್ಲಿ ಕೂಡ ಪರಮಾತ್ಮನಿದ್ದಾನೆ. ನಾವಿವತ್ತು ಎರಡು ಶಕ್ತಿಗಳನ್ನು ಪೂಜೆಯನ್ನು ಮಾಡ್ತೇವೆ. ಯಾವುದು? ಒಂದು ಶಿವ ಮತ್ತು ಪಾರ್ವತಿಯ ತತ್ವ.
ಹೇಗೆ ಈ ಎರಡು ತತ್ವಗಳು ಜಗತ್ತಿನಲ್ಲಿ ಉಲ್ಬಣವಾದವೋ, ಎರಡು ಥರದ ಬೇರೆ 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 ನಾನಾ ರೀತಿಯಾದಂಥ ದೇವತೆಗಳನ್ನು ನಾವು ಪಾರ್ವತಿಯ ತತ್ವದಲ್ಲಿ, ಶಿವನ ತತ್ವದಲ್ಲಿ ನಾವು ನೋಡ್ತಲೇ ಇರ್ತೇವೆ. ಕೆಲವರು ವಿಷ್ಣು ಪಾರ್ವತಿ, ವಿಷ್ಣು ಲಕ್ಷ್ಮಿ ಈ ರೀತಿಯಾದಂಥ ಕೆಲವೊಂದು ಪಂಥದಲ್ಲಿ ನಾವು ನೋಡ್ತಾ ಇರ್ತಕ್ಕಂಥದ್ದು. ಅಫ್ಕೋರ್ಸ್ ಒಂದು ಶಕ್ತಿ ಮತ್ತು ರುದ್ರ ಈ ರೀತಿಯಾದಂಥದ್ದೇ ಇರ್ತಕ್ಕಂಥದ್ದು ಇರ್ತದೆ. ನಾವು ಹಲವಾರು ಥರದ ಪೂಜಾ ಪುನಸ್ಕಾರಗಳನ್ನು, ಆಯಾ ವ್ರತಗಳನ್ನು ಮಾಡ್ತಲೇ ಬರ್ತಿದ್ದೇವೆ. ಒಂದು ನಿಮಗೆ ತಿಳ್ಕೊಳ್ಳಿ, ಕೆಲವೊಬ್ಬೊಬ್ಬರು ಎದುರಿಸ್ತಕ್ಕಂಥದ್ದೆಲ್ಲ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳೆಲ್ಲ ಒಂದು ತಿಳ್ಕೊಂಬಿಡಿ. ಯೂಶ್ವಲಿ ಕೆಲವರು ಅಯ್ಯೋ 8ನೇ ತಾರೀಕು ಬಂದದೆ, ಈ ಥರ ತಾರೀಕು ಮಾಡಿದ್ರೆ ಹೇಗೆ ಎಲ್ಲ ತಿಳಿಸ್ತಾ ಇದ್ದಾರೆ. ಹಾಗೆ ಇವತ್ತು ಮೆಲಗಿ ಹುಣ್ಣಿಮೆ ಬರ್ತಾ ಇದೆ, ಪೂಜೆ ಮಾಡಾಗಿಲ್ಲ, ನಂತರದಲ್ಲಿ ಮಾಡ್ಕೋಬೇಕು, ಅಂದರೆ ಬೆಳಗ್ಗೆ ಮಾಡಬೇಕು, ರಾತ್ರಿ ಹೊತ್ತು ಮಾಡೋಂಗಿಲ್ಲ. ಅಬ್ಬಬ್ಬಬ್ಬ, ಏನು ಕನ್ಫ್ಯೂಷನ್ ಮಾಡ್ತಾರೆ ಇವೆಲ್ಲ. ನಿಮಗೆ ಯಾಕೆ ಈ ಥರದ್ದೆಲ್ಲ ನಾವು ಪ್ರಮೋಟ್ ಮಾಡ್ತಾ ಇದ್ದೀವಿ ಅಂತ ನಿಮಗೆ ನೀವೇ ಕ್ವಶನ್ ಹಾಕ್ಕೊಳ್ಳಿ. ಒಂದು ಥಿಂಗ್ ನಿಮಗೆ ಪ್ರಿಸೈಸಾಗಿ ವೈಜ್ಞಾನಿಕವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ವರಮಹಾಲಕ್ಷ್ಮಿ ಹಬ್ಬದ ಸಾಂಕೇತಿಕ ಏನು? ಶಿವ ಪಾರ್ವತಿಗೆ ತಿಳಿಸ್ತಕ್ಕಂಥದ್ರಲ್ಲಿ ಶ್ರವಣ ಮಾಸದ ಹುಣ್ಣಿಮೆಯ ಹಿಂದಿನ ದಿನ, ಅದು ಯಾವ ತಾರೀಕನ ಬರಲಿ ಏನೇ ಇರಲಿ, ಪರಮಾತ್ಮನಿಗೆ ಜ್ಞಾನ ಇರಲಿಲ್ಲ ಅಂತ ಅರ್ಥ ಅಲ್ಲ. ಇಂಥ ದಿವಸ ಮಾಡಿದ್ರೆ ನಿಮಗೆ ಆಪತ್ತು ಬರ್ತದೆ, ವರಮಹಾಲಕ್ಷ್ಮಿ ನಿಮಗೆ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಇವೆಲ್ಲ ನಿಷಿದ್ಧ. ಜ್ಯೋತಿಷ್ಯ only the give the guidance ಅಷ್ಟೆ. ಆ ಗೈಡೆನ್ಸನ್ನು ಕೊಡ್ತಕ್ಕಂಥದ್ದು ಜ್ಯೋತಿಷ್ಯದ ಮಾರ್ಗ. ಸ್ನೇಹಿತರೆ, ಎರಡು ರೀತಿಯಾದಂಥ ನಾವು ಮಾಡ್ಬೋದು. ಒಂದು ಹುಣ್ಣಿಮೆಯ ಹಿಂದಿನ ದಿನ ಅಥವಾ ಹುಣ್ಣಿಮೆಯ ಮುಂದೆ ಬರ್ತಕ್ಕಂಥ ಶುಕ್ರವಾರ, ಮೂರನೇ ಶುಕ್ರವಾರ. ಈಗ ಎರಡನೇ ಶುಕ್ರವಾರ ನಾವು ಮಾಡ್ತಾ ಇದ್ದೇವೆ. ಮೂರನೇ ಶುಕ್ರವಾರ ಸಹಿತವಾಗಿ ನಾವು ತಾಯಿಯ ಆರಾಧನೆ ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ಬೋದು. ಸರ್ವೇ ಸಾಮಾನ್ಯವಾಗಿ ಶ್ರವಣ ಮಾಸದ ಇಂದಿನ ದಿನ ಯಾವುದೇ ದಿನಗಳ ಬರಲಿ, ಹುಣ್ಣಿಮೆಯ ಇಂದಿನ ದಿನ ವರಮಹಾಲಕ್ಷ್ಮಿಯ ವ್ರತವನ್ನು ಆಚರಣೆ ಮಾಡ್ತಕ್ಕಂಥದ್ದು ಸುಮಂಗಲಿಯರು ಮಾಡ್ತಾರೆ. ಆ ತಾಯಿಯ ಆರಾಧನೆ, ಕಳಶ ಸ್ಥಾಪನೆಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ ಯಥಾಶಕ್ತಿ ನಿಮಗೆ ಹೇಗೆ ತಿಳಿದಿದೆಯೋ ಕಳಶ ಸ್ಥಾಪನೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಅದರಲ್ಲೂ ಕೂಡ ಎದುರಿಸ್ತಕ್ಕಂಥ ವಿಚಾರಗಳು ಇಲ್ಲಿಲ್ಲ. 8ನೇ ತಾರೀಕು ನಿಮಗೆ ಅಲ್ಲಿ ಶನಿಯ ತತ್ವ ಬರ್ತದೆ, ನಷ್ಟ ಆಗ್ತದೆ. ಇವತ್ತು ನಿಮಗೆ ಒಂದು ಸಿಂಪಲ್ ನಾಲೆಡ್ಜ್ ಕೊಡ್ತಾ ಇದ್ದೇನೆ. ಅವತ್ತಿನ ದಿನ ಎಲ್ಲ ಒಂದು ನಾವು ಪೌರ್ಣಮಿ ದಿನ ಹಿಂದಿನ ಬರ್ತಕ್ಕಂಥದ್ದು ಚತುರ್ದಶಿ ತಿಥಿ. ಈ ಚತುರ್ದಶಿ ತಿಥಿ ಆಡಳಿತ ಮಾಡ್ತಕ್ಕಂಥದ್ದು ಯಾವ ಗ್ರಹ ಗೊತ್ತಿದೆಯಾ ನಮಗೆ? ಆ ಚತುರ್ದಶಿ ತಿಥಿಯನ್ನು ಆಡಳಿತ ಮಾಡ್ತಕ್ಕಂಥದ್ದು ಶುಕ್ರಗ್ರಹ.
ಶುಕ್ರ ನೋಡಿ ಎಲ್ಲದಕ್ಕೂ ಕೂಡ ಬೇಕೇ ಬೇಕು ಶುಕ್ರನ ಅನುಗ್ರಹ. ಈಗ ನಾವು ವರಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ಅಲಂಕಾರವನ್ನು ಮಾಡ್ತೇವೆ, ನಾನಾ ರೀತಿಯಾದ ಬಗೆ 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 ಆಗಿರ್ತಕ್ಕಂಥ ತಿಂಡಿ ತಿನಿಸುಗಳನ್ನು ವರಮಹಾಲಕ್ಷ್ಮಿಗೆ ಅರ್ಪಣೆಯನ್ನು ಮಾಡ್ತೇವೆ. ಆಕೆಯನ್ನು ಆರಾಧನೆ ಮಂತ್ರ ಸಹಿತವಾಗಿ, ಶ್ರೀಸೂಕ್ತ ಸಹಿತವಾಗಿ, ನಾನಾ ರೀತಿಯಾದಂಥ ಬೀಜ ಮಂತ್ರಗಳ ಸಮೇತವಾಗಿ ತಾಯಿಯನ್ನು ಆರಾಧನೆ ಮಾಡ್ತೀವಿ, ಹೌದಲ್ವೋ? ಈಗ ಇರಬೇಕಾದ್ರೆ ನಂತರದಲ್ಲಿ 2 ಗಂಟೆ 11 ನಿಮಿಷದವರೆಗೂ ಸಹಿತ ಬರ್ತಕ್ಕಂಥದ್ದು ಚತುರ್ದಶಿ ತಿಥಿ. ತದನಂತರ ಬರ್ತಕ್ಕಂಥದ್ದು ಹುಣ್ಣಿಮೆ ತಿಥಿಯಲ್ಲಿ ಮಾಡಬಾರ್ದು, ಶನಿಯ ತತ್ವ ಇರ್ತದೆ. ಹುಣ್ಣಿಮೆ ತಿಥಿಯನ್ನು ಆಡಳಿತ ಮಾಡ್ತಕ್ಕಂಥದ್ದು ಯಾವುದು? ಶನಿ. ಪೂರ್ಣ ಮೂನ್, ತುಂಬ ಅಂದರೆ ನಿಮಗೆ ಮೂನ್ ಇರ್ತಕ್ಕಂಥ ಡೇ, ಫುಲ್ ಮೂನ್ ಡೇ ಅಂತ ಕರೆದ್ವಿ. ಇದು ಆ್ಯಕ್ಚುಲಿ ಫುಲ್ ಮೂನ್ ಡೇ ಚಂದ್ರನ ತತ್ವ ಜಾಸ್ತಿ ಇರ್ತದೆ. ಆ ಚಂದ್ರನ ತತ್ವ ಜಾಸ್ತಿ ಇದ್ದಾಗ ನಾವು ಮಾಡ್ತಕ್ಕಂಥ ಪೂಜಾ ಕೈಂಕರ್ಯಗಳು ಉಲ್ಬಣವನ್ನು ಕೊಡುತ್ತೆ, ಇನ್ನು ಶಕ್ತಿಯುತವಾಗಿ ಕೆಲಸವನ್ನು ಮಾಡುತ್ತೆ, ದೀರ್ಘವಾಗಿರ್ತಕ್ಕಂಥ ಲಾಭವನ್ನು ತಂದುಕೊಡ್ತದೆ. ಯೂಶಲಿ ನಾವು ಕ್ಯಾಲೆಂಡ್ರಲ್ಲೆಲ್ಲ ನೋಡ್ತಾ ಇರ್ತೀವಲ್ವ, ಏನು ಗುಳಿಕ ಕಾಲ ಗುಳಿಕ ಕಾಲ ಅಂತ ಹುಡುಕ್ತಲೇ ಇರ್ತೀವಿ. ಯಾವ ಕಾಲದಲ್ಲಿ ನೋಡಪ್ಪ ಟೈಮ್ ಚೆನ್ನಾಗಿದೆಯೇನೋ, ಯಾವ ಗುಳಿಕ ಕಾಲ ಇದೆಯೇನೋ ನೋಡ್ಕೊಳಪ್ಪ, ಅಫ್ಕೋರ್ಸ್ ಹೇಳ್ತಲೇ ಇರ್ತೀವ ಇಲ್ವೋ. ಗುಳಿಕ ಕಾಲವನ್ನು ಆಡಳಿತ ಮಾಡ್ತಕ್ಕಂಥದ್ದು ಯಾವುದು? ಶನಿಗ್ರಹ. ತಿಳ್ಕೊಳ್ಳಿ, ಈ ಶನಿಗ್ರಹ ನಮಗೆ ದೀರ್ಘವಾಗಿರ್ತಕ್ಕಂಥ ಲಾಭಗಳು ಬರಲಿ, ಸಮಸ್ಯೆಗಳು ಬರದಾಗಿರಲಿ, ಕಷ್ಟಗಳು ದೂರ ಆಗಲಿ ಅಂತ ಶನಿಯ ತತ್ವದಲ್ಲೇ ಮಾಡ್ತೇವೆ, ಹೌದಲ್ವೋ? ಸೊ ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬ ಇಂಥ ಸಮಸ್ಯೆಗಳನ್ನು ಮಾಡಿದ್ರೆ ನಿಮಗೆ ವರಮಹಾಲಕ್ಷ್ಮಿ ನಿಮಗೆ ಕೃಪಕಟಾಕ್ಷದಿಂದ ವಂಚಿತರಾಗ್ತೀರಾ, ಕಷ್ಟಗಳು ಬರ್ತದೆ, ನಾನಾ ರೀತಿಯಾದ ವ್ಯಾಧಿಗಳು ಬರುತ್ತೆ. ನೋ ನೆವರ್, ಖಂಡಿತವಾಗಿ ಧಾರಾಳ ಮನಸ್ಸಿನಿಂದ ಮಾಡ್ಕೊಳ್ಳಿ, ಏನೂ ಆಗೋದಿಲ್ಲ. ಯಾವತ್ತು ಇಂದಿನ ಕಾಲದಲ್ಲಿ ಈಗ ಮಾಡಬಾರ್ದು ಆಗ ಮಾಡಬಾರ್ದು ಅಂತ ಯಾರು ಹೇಳ್ಕೊಂಬಂದಿಲ್ಲ. ಬೈ ಚಾನ್ಸ್ ನೀವು ಯಾರಾದರೂ ತುಂಬ ಇಂದಿನ ಕಾಲದಲ್ಲಿ ಪರ್ಸನ್ಗಳಿದ್ದರೆ, ಏ ಹೋಗೋ ಯಾರೋ ಮುಟ್ಟಾಳ ಈ ಥರ ಎಲ್ಲ ಹೇಳ್ತಾರೆ ಅಂತ ನಮ್ಮನ್ನು ಬೈಕೊಳ್ತಾರೆ, ಹೌದಲ್ವೋ? ಖಂಡಿತ ಸ್ನೇಹಿತರೆ ನೋಡಿ, ಯದ್ಭಾವಂ ತದ್ಭವತಿ. ಅದಕ್ಕೆ ಸುಲಗ್ನ ಸಾಹುದಾನ, ಸುಮುಹೂರ್ತ ಸಾವಧಾನ, ಶ್ರೀ ಪಾರ್ವತಿ ಪರಮೇಶ್ವರ ಧ್ಯಾನ ಸಾವಧಾನ ಹೇಳ್ತೀವ ಇಲ್ವೋ? ಯಾವುದೇ ಯಾವುದೇ ಸಮಯವನ್ನು ಆ ಪಾರ್ವತಿ ಪರಮೇಶ್ವರರ ಒಂದು ಆಶೀರ್ವಾದ ಆಗಲಿಕ್ಕೋಸ್ಕರ ಆ ಲಗ್ನವನ್ನು ನಾವು ಯಾವುದೇ ಒಂದು ಕೆಲಸದಲ್ಲಿ ಮಾಡಿದ್ರೆ ಆ ಲಗ್ನವನ್ನು ಶುಭವನ್ನು ಮಾಡು ಪರಮಾತ್ಮ ಪಾರ್ವತಿ ಶಿವನನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಸುಲಗ್ನ ಸಾವುದ ನಾವು ಮಾಡ್ತಕ್ಕಂಥದ್ದು ಅಲ್ಲಿ ಒಳ್ಳೆಯ ಲಗ್ನವಾಗಿ ಪರಿಣಾಮವಾಗಲಿ. ಯಾಕಾಗಲ್ಲ? ಯಾಕಾಗಲ್ಲ? That is the reason behind the god. ನಮಗೆ ದೇವರ ಒಂದು ತತ್ವ ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ. ಅದಕ್ಕೋಸ್ಕರ ಸರ್ವ ಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇವೆಲ್ಲ ಮಂತ್ರಗಳು ಇರ್ತಕ್ಕಂಥದ್ದು ಯಾತಕ್ಕೋಸ್ಕರ ಅಂದ್ಕೊಂಡಿದ್ದೀರಾ? ಯಾವುದೇ ಒಂದು ಕಾಲವನ್ನು ಫ್ರೂಟ್ಫುಲ್, ಆ ವಾತಾವರಣವನ್ನು ಪೂಜೆಯ ಮೂಲಕ ನಾವು ಶುದ್ಧಿಯನ್ನು ಮಾಡ್ತಕ್ಕಂಥದ್ದು, ಏನೇ ದುಷ್ಟಶಕ್ತಿಗಳನ್ನು ವಿಗ್ರಹನ ಮಾಡಬೇಕಾದ್ರೆ ನಾವು ತಾಯಿಯ ಆರಾಧನೆಯನ್ನು ಮಾಡ್ತೀವಿ. ಎಂಥ ಕಾಲದಲ್ಲಾದರೂ ಸಹಿತವಾಗಿ ಆ ಸಮಯ ಅಂತಕ್ಕಂಥದ್ದನ್ನು ನಿಷ್ಕ್ರಿಯೆ ಅಂದರೆ ದೂರ ಮಾಡ್ತಕ್ಕಂಥದ್ದು, ಶುಭ ಅಶುಭ ಸಮಯಗಳನ್ನೇ ಒಂದು ಆ ಸಮಯವನ್ನು ಆಡಳಿತ ಮಾಡ್ತಕ್ಕಂಥದ್ದು ದುರ್ಗಾದೇವತೆ ಅಲ್ವಾ. ಆ ತಾಯಿಯ ಆರಾಧನೆ ನಾವು ಬೇರೆ ಬೇರೆ ರೂಪದಲ್ಲಿ varamahalakshmi ಅಥವಾ ವಿಜಯಲಕ್ಷ್ಮಿ, ಮುಂದೆ ಬರ್ತಕ್ಕಂಥದ್ದು ಈಗ ಧನಲಕ್ಷ್ಮಿ, ಈ ರೀತಿಯಾಗಿ ಎಲ್ಲ ನಾನಾ ರೀತಿಯಾದಂಥ ಅಷ್ಟಲಕ್ಷ್ಮಿಯರನ್ನು ಪೂಜೆ ಮಾಡ್ತೀವಲ್ವ. ತಾಯಿಯ ಬೇರೆ ಬೇರೆ ರೂಪದಲ್ಲಿ ಮಾಡ್ತೀವಿ. ವರಮಹಾಲಕ್ಷ್ಮಿಯ ಸಾಂಕೇತಿಕ ಏನಪ್ಪ, ಯೂಶ್ವಲಿ ನಮಗೆ ಜೀವನದಲ್ಲಿ ಒಂದು ಧೈರ್ಯವನ್ನು ಕೊಟ್ಟು ಆ ತಾಯಿಯ ವರ ಆಶೀರ್ವಾದದಿಂದ ಸುಮಂಗಲಿಯರು ಆಗಿರಬಹುದು ಅಥವಾ ಕನ್ಯಾಮಣಿಗಳಾಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ನಮಗೆ ಶುಭತ್ವ ಸಿಗಬೇಕು. 8ನೇ ತಾರೀಕು ಮಾಡಬೇಡಿ, ಅಥವಾ ನೀವು ಹುಣ್ಣಿಮೆ ದಿನ ಹುಣ್ಣಿಮೆ ಹೊತ್ತು ಮಾಡಬೇಡಿ, ಈ ಇದ್ರ ದಿನ ಮಾಡಬೇಡಿ, ಶನಿವಾರದ ಶನಿ ಹುಣ್ಣಿಮೆ ಬಂತಕ್ಕಂಥದ್ರಲ್ಲಿ ಮಾಡಿದ್ರೆ ಸಮಸ್ಯೆ ಬರುತ್ತೆ. No, never. ಖಂಡಿತವಾಗಿ ನೀವು ಯಾವುದೇ ರೀತಿಯಾದಂಥ ಚಿಂತನೆಗಳನ್ನು ಮಾಡಿ ನೀವಾಗಿ ನೀವು ಬೇರೆಯವರ ಒಂದು ಮಾತನ್ನು ಕೇಳಿ ಮಾಡ್ದಲೇ ಇದ್ದರೆ ಆಗ ನೀವು ಅಪವಾದನಕ್ಕೆ, ಆಗ ನೀವು ಸಮಸ್ಯೆಗೆ ಒಳಗಾಗ್ತೀರ. ಬಿಟ್ಟರೆ ನಿಮ್ಮ ಮನಸ್ಸಲ್ಲಿ ಏನಿರ್ತದೋ ಶುಭ ಮುಹೂರ್ತವನ್ನು ನೋಡ್ಕೊಳ್ಳಿ. ನಾನೊಂದಷ್ಟು ಶುಭ ಮುಹೂರ್ತ ಕೊಡ್ತೇನೆ, ಅಂದರೆ ಸ್ಥಿರ ಲಗ್ನಗಳು ಅಂತ ನೋಡ್ತೇವೆ. ಆ ಸ್ಥಿರ ಲಗ್ನಗಳಲ್ಲಿ ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ ವಿಚಾರ. ಈ ಸಂದರ್ಭಗಳಲ್ಲಿ ತಾಯಿಯ ಆರಾಧನೆ ಯಥಾಸ್ಥಿತವಾಗಿ ಷೋಡಶೋಪಚಾರ ಪೂಜೆಗಳು, ಧೂಪ ದೀಪ ನೈವೇದ್ಯಗಳನ್ನು ಮಾಡ್ತಕ್ಕಂಥದ್ದು, ಅರಿಶಿಣ ಕುಂಕುಮ, ಶುದ್ಧ ಅರಿಶಿಣ ಕುಂಕುಮ ನೋಡಿ ನಮ್ಮ ಸ್ವಾಹಾದಲ್ಲಿ ಶುದ್ಧವಾಗಿರ್ತಕ್ಕಂಥ ಎಲ್ಲ ರೀತಿಯಾದಂಥದ್ದು ಸಿಗ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ಸೌಮಂಗಲ್ಯತನಕ್ಕೆ ವೃದ್ಧಿ ಮಾಡ್ತಕ್ಕಂಥದ್ದು ಕುಂಕುಮ, ಶುದ್ಧ ಕುಂಕುಮ, ಹಾಗೆ ಅರಿಶಿಣ, ಇವೆಲ್ಲ ಸಹಿತವಾಗಿ ನಮ್ಮ ಸ್ಟೋರಲ್ಲಿ ಸಿಗ್ತಕ್ಕಂಥದ್ದಿರುತ್ತೆ. ಅಫ್ಕೋರ್ಸ್ ನೋಡಿ, ಈ ವರಮಹಾಲಕ್ಷ್ಮಿ ವರವನ್ನು ಕೊಡ್ತಕ್ಕಂಥದ್ದು, ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಇದು ಸುದಿನವಾಗಿರ್ತಕ್ಕಂಥ ಕಾಲ. ನಾನಾ ರೀತಿಯ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನು ಮಾಡಿ ತಾಯಿಯನ್ನು ಇಷ್ಟಾರ್ಥಗಳನ್ನು, ಆ ತಾಯಿಯನ್ನು ಮನಸ್ತೃಪ್ತಿಯನ್ನು ಮಾಡ್ತಕ್ಕಂಥದ್ದು ಮಂತ್ರದ ಮುಖೇನ, ಅರ್ಚದ ಮುಖೇನ, ಪೂಜಾ ಕೈಂಕರ್ಯಗಳ ಮುಖೇನ ಮಾಡ್ತೇವೆ. ನಾನು ಆ್ಯಕ್ಚುಲಿ ಇಲ್ಲಿ ನಿಮಗೆ ತಿಳಿಸ್ತಕ್ಕಂಥ ನಮ್ಮ ದಿನ ಭವಿಷ್ಯದಲ್ಲಿ ಆಲ್ರೆಡಿ ತಿಳಿಸಿದ್ದೇನೆ, ಆದರೆ ಮತ್ತೊಮ್ಮೆ ಹೇಳ್ತಿದ್ದೇನೆ, ಜನಗಳು ಏನೇ ಹೇಳಲಿ ನಿಮಗೆ ಖಂಡಿತವಾಗಿಯೂ ಸಮಸ್ಯೆ ಮಾಡ್ಕೋಬೇಡಿ, ಯಾವುದೇ ತಲೆ ಕೆಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. Never, don't worry. ನೀವು ಶ್ರದ್ಧಾಭಕ್ತಿಯಿಂದ ತಾಯಿಯನ್ನು ಆರಾಧನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. 8ನೇ ತಾರೀಕಾದರೂ ಆಗಲಿ, ಮತ್ತೊಂದು ಆಗಲಿ, ಅವತ್ತು ಮಾಡಬಾರ್ದು, ಇನ್ನೊಂದು ದಿವಸ, never, don't worry. It's a very precious, ತುಂಬ ಪ್ರಿಸೈಸ್ ಆಗಿರ್ತಕ್ಕಂಥ, ತುಂಬ ಪ್ರಿಷಿಯಸ್ ಆಗಿರ್ತಕ್ಕಂಥ ಡೇ ಕೂಡ. 8ನೇ ತಾರೀಕನ್ನು ಆಡಳಿತ ಮಾಡ್ತಕ್ಕಂಥದ್ದು ಶನಿಗ್ರಹ. ಕಷ್ಟಗಳನ್ನು ದೂರ ಮಾಡ್ತಕ್ಕಂಥದ್ದು ಅಷ್ಟಮ ಸ್ಥಾನ. ನಿಮಗೆ ಅಷ್ಟದ್ರವ್ಯಗಳ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ನಮ್ಮ ಋಷಿಮುನಿಗಳು ಬರೆದು ಅಷ್ಟಮ ಲಕ್ಷ್ಮಿ, ಅಷ್ಟಲಕ್ಷ್ಮಿಯನ್ನು ಆಡಳಿತ ಮಾಡ್ತಕ್ಕಂಥದ್ದು 8 ಅಲ್ವಾ.
ಎಲ್ಲ ಸಮಸ್ಯೆಗಳನ್ನು ದೂರ ಮಾಡಲಿಕ್ಕೋಸ್ಕರ ಈ ಅಷ್ಟಮ ಸ್ಥಾನ is more important. ಆಯುಷ್ಯ ಸ್ಥಾನ ಜ್ಯೋತಿಷ್ಯದ ಮೂಲಕ ನೋಡಿದಾಗ ಅಷ್ಟಮ ಸ್ಥಾನ ಬಲವಾಗಿದ್ದಾಗ ನಿಮ್ಮ ಆಯುಷ್ ವೃದ್ಧಿ. ಅಷ್ಟಮ ಸ್ಥಾನವನ್ನು ಆಡಳಿತ ಮಾಡ್ತಕ್ಕಂಥದ್ದು ಶನಿಗ್ರಹ, ಹೌದಲ್ವೋ? ಯಾಕೆ ನಮ್ಮ ಕಾಮನ್ ಸೆನ್ಸಾಗಿ ಯೂಸ್ ಮಾಡಲ್ಲ? ವೈಜ್ಞಾನಿಕವಾಗಿ ಯಾಕೆ ಯೂಸ್ ಮಾಡಲ್ಲ ನಾವು? ಯಾರೋ ಏನೋ ಹೇಳಿದ್ರು ಅಂತ ಈ ಥರದ ಮನೋಭಾವತೆಯನ್ನು ಬೆಳೆಸ್ಕೊಂಡು ಸರಿ ತಪ್ಪುಗಳ ವಿಮರ್ಶೆಗಳನ್ನು ಮಾಡ್ದಲೇ ನಾವು ಈ ಥರದ ಕೆಲಸಗಳನ್ನು ಮಾಡಿಕೊಂಡ್ರೆ ನಮಗೆ ನಾವೇ ನಮ್ಮ ತಲೆ ಮೇಲೆ ನಾವೇ ಕಲ್ಲೆಳ್ಕೊಂಡಂಗಲ್ವಾ? So don't worry about that. ಖಂಡಿತವಾಗಿ ನಿಮಗೆ ನಾನು ನೇರವಾಗಿ ಹೇಳ್ತಾ ಇದ್ದೇನೆ, ಧಾರಾಳವಾಗಿ ಶ್ರದ್ಧಾಭಕ್ತಿಗಳಿಂದ ತಾಯಿಯನ್ನು ಆರಾಧನೆಯನ್ನು ಮಾಡಿ. ನಾನು ಮಂತ್ರ ಕೊಡ್ತೇನೆ, ಆ ಮಂತ್ರದ ಮೂಲಕ ತಾಯಿಯ ಅರ್ಚನೆಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಈ ಸಮಯ ಅತ್ಯಂತ ಪ್ರಶಸ್ತವಾಗಿರ್ತಕ್ಕಂಥ ಲಗ್ನಗಳು. ಈ ಮುಹೂರ್ತ ಭಾಗಗಳಲ್ಲಿ ತಾವು ಲಕ್ಷ್ಮಿಯನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದು, ಕಳಶ ಸ್ಥಾಪನೆಯನ್ನು ಮಾಡ್ತಕ್ಕಂಥದ್ದು ಈ ಮುಹೂರ್ತ ಭಾಗ ಅಂತ ನೋಡಿದ್ವಿ. ವಿಶೇಷವಾಗಿ 6:54 9:02 ಬೆಳಗ್ಗೆ ಸಿಂಹ ಲಗ್ನ ಇರ್ತದೆ. ಆ ಸಮಯ ಕೂಡ ಪ್ರಶಸ್ತವಾಗಿರ್ತಕ್ಕಂಥ ಸಮಯ. ಜೊತೆಗೆ ಮಧ್ಯಾಹ್ನ ಯಾರಾದರೂ ಮಾಡ್ತಕ್ಕಂಥವ್ರು ಸಹಿತವಾಗಿ ಇಲ್ಲಿ ವೃಶ್ಚಿಕ ಲಗ್ನ ಪ್ರಾರಂಭ ಆಗ್ತಕ್ಕಂಥದ್ದು 1:19 3:33 ಕೂಡ ಈ ಸ್ಥಿರ ಲಗ್ನದಲ್ಲಿ ಮಾಡ್ತಕ್ಕಂಥದ್ದು ಇರ್ಬೋದು. ಹಾಗೆ ಸಂಧ್ಯಾ ಸಮಯ ಸಾಯಂಕಾಲ ಮಾಡ್ತೀವಿ ಗುರುಗಳೇ ಅಂತಕ್ಕಂಥವ್ರು ಸಹಿತವಾಗಿ ಕುಂಭಲಗ್ನ ಇರ್ತಕ್ಕಂಥ ಸಮಯ 7:29 9:06. ಈ ಮುಹೂರ್ತ ಭಾಗದಲ್ಲಿ ತಾವು ಪೂಜಾ ಕೈಂಕರ್ಯಗಳನ್ನು, ಕಳಶ ಸ್ಥಾಪನೆಗಳನ್ನು, ಪೂಜಾ ವಿಧಿವಿಧಾನಗಳನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಆ ಒಂದು ಅಲ್ಲಿ ನೀವು ಮಧ್ಯಾಹ್ನ ಮಾಡಬೇಕು ಅಂದರೆ ಈ ಲಗ್ನಗಳಲ್ಲಿ ಈ ಸಮಯಗಳಲ್ಲಿ ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಆದರೆ ವಿಶೇಷವಾಗಿ ನಾನು ಮಂತ್ರವನ್ನು ಡಿಸ್ಪ್ಲೇ ಮಾಡ್ತೀನಿ. ತಾಯಿಗೆ ಕುಂಕುಮಾರ್ಚನೆ ಅಥವಾ ಪುಷ್ಪಾರ್ಚನೆ ಹೇಗೆ ಮಾಡ್ತಿರೋ ಆ ಮೂಲಕ ಈ ಮಂತ್ರದ ಮೂಲಕ ಅರ್ಚನೆಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮ್ಮ ಇಷ್ಟಾರ್ಥ ಸಿದ್ಧಿ ಜೊತೆಗೆ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಆ ವರಮಹಾಲಕ್ಷ್ಮಿಯ ಅನುಗ್ರಹದಿಂದ ಎಲ್ಲವೂ ಲಭ್ಯ ಆಗ್ತಕ್ಕಂಥದ್ದು ಇರ್ತದೆ. ಓಂ ಶ್ರೀಂ ರೀಂ ಕಮಲೇ ಕಮಲಾಯೈ ಪ್ರಸೀದ ಪ್ರಸೀದ ಓಂ ಶ್ರೀಂ ರೀಂ ಶ್ರೀಂ ಮಹಾಲಕ್ಷ್ಮೈ ನಮಃ. ಓಂ ಶ್ರೀಂ ರೀಂ ಕಮಲೇ ಕಮಲಾಯೈ ಪ್ರಸೀದ ಪ್ರಸೀದ ಓಂ ಶ್ರೀಂ ರೀಂ ಶ್ರೀಂ ಮಹಾಲಕ್ಷ್ಮೈ ನಮಃ. ಈ ರೀತಿಯಾಗಿ ಕುಂಕುಮಾರ್ಚನೆ ಸಾಧ್ಯವಾದರೆ ನಿಮ್ಮ ಮನೆಯಲ್ಲಿ ಶ್ರೀಚಕ್ರವಿದ್ದರೆ ಆ ಶ್ರೀಚಕ್ರದ ಮೂಲಕ ಕುಂಕುಮಾರ್ಚನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ತಾಯಿಯ ಅನುಗ್ರಹವನ್ನು ಪಡಿತಕ್ಕಂಥ ಎಲ್ಲರೂ ಕೂಡ ಸುಮಂಗಲ್ಯ, ಹಾಗೆ ಮದುವೆ ವೈವಾಹಿಕ ಜೀವನ ಇಲ್ಲ ಸರಿ ಇಲ್ಲ ಅಂತಕ್ಕಂಥವ್ರಾಗಿರ್ಬೋದು, ಅಥವಾ ತಾವು ಮದುವೆ ಕನ್ಯಾಗಮಗಳಾಗಿರ್ತಕ್ಕಂಥವ್ರು ನಮಗೆ ವರ ಸಿಗ್ತಾ ಇಲ್ಲ, ಸರಿಯಾದಂಥದ್ದು ಸಿಗ್ತಾ ಇಲ್ಲ ಅಂತಕ್ಕಂಥವ್ರು ಸಹಿತವಾಗಿ ತಾಯಿಯ ಆರಾಧನೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ಎಲ್ಲ ಒಂದು ನಿಮಗೆ ಶುಭ ಆಗ್ತಕ್ಕಂಥದ್ದು ಇರ್ತದೆ. ಶುದ್ಧ ಮನಸ್ಸಿನಿಂದ ಯಾರು ವರಮಹಾಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡ್ತಾರೋ ಸಕಲ ಇಷ್ಟಾರ್ಥ ಸಿದ್ಧಿಯಾಗೋದ್ರಲ್ಲಿ ಯಾವುದೇ ಆದಂಥ ಅನುಮಾನಗಳಿಲ್ಲ. ಖಂಡಿತ ನಾನು ಹೇಳ್ತಾ ಇದ್ದೇನೆ, ಸತ್ಯವಾಗಲೂ ಯಾರು ನಮ್ಮ ಚಾನಲನ್ನು ನೋಡ್ತಾ ಇದ್ದೀರೋ ಮೂಢನಂಬಿಕೆಗಳನ್ನು ದೂರ ಮಾಡಿ ಖಂಡಿತ ತಾಯಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. 100ಕ್ಕೆ 100 ಭಾಗ ನಿಮಗೆ ಫಲ ಲಭ್ಯ ಆಗ್ತಕ್ಕಂಥಿರುತ್ತೆ, ತಾಯಿಯ ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಎಲ್ಲರಿಗೂ ಕೂಡ ಸುಖ ಶಾಂತಿ ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು.